ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹುಣಸೂರು ತಾಲೂಕು ದಾವಣಗೆರೆ ಹೋಬಳಿ ಹುಂಡುವಾಡಿನಲ್ಲಿದ್ದೀವಿ. ನಾವಿವತ್ತು ಸತತವಾಗಿ 7 ವರ್ಷಗಳಿಂದ ಏನು ನಮ್ಮ ಗ್ರೀನ್ ಪ್ಲಾನೆಟ್ ಜೈವಿಕ ತಂತ್ರಜ್ಞಾನ ಪ್ರಾಡಕ್ಟ್ನ ಬಳಸಿ ಶುಂಠಿ ಮಾಡ್ತಾಯಿದ್ದಾರೆ, ಆ ವಿಶೇಷ ರೈತರನ್ನ ಇವತ್ತು ಇಂಟರ್ವ್ಯೂ ಮಾಡಲಿಕ್ಕೆ ಬಂದಿದ್ದೀವಿ. ಸೊ ಇದು ಅವ್ರ ಬೆಳೆ, ಶುಂಠಿ ಬೆಳೆ, 3.5 ತಿಂಗಳು ಬೆಳೆ, 3 ಎಕರೆ ಶುಂಠಿ ಮಾಡಿದ್ದಾರೆ. ಇವತ್ತು ಆ ರೈತರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ ಅಶೋಕ್ ಅಂತ ಹೇಳಿ, ಸೊ ಹುಂಡುವಾಡಿಯವರು, ಅವ್ರ ಜೊತೆ ಮಾತಾಡೋಣ. ಅಶೋಕ್ ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಪರಿಚಯ, ಊರು ಹೇಳಿ.
ನಮ್ಮದು ಹುಣಸೂರು ತಾಲೂಕು, ಗೌಡಗೆರೆ ಹೋಬಳಿ, ಉಂಡುವಾಡಿ ಗ್ರಾಮ. ನಾವು ಒಂದು 6-7 ವರ್ಷದಿಂದ ಗ್ರೀನ್ ಪ್ಲಾನೆಟ್ ಮಾಡ್ತಾಯಿದ್ದೀವಿ. ಇದಕ್ಕೆ ಶುಂಠಿ, ಹೊಗೆಸೊಪ್ಪು ಎಲ್ಲಕ್ಕೂ ಮಾಡ್ತಾಯಿದ್ದೀವಿ. ನಾವು ಮಾಡಾದ್ಮೇಲೆ ನಮ್ಮೂರಲ್ಲೇ ಸುಮಾರು ಈ ವರ್ಷ ಹೊಗೆಸೊಪ್ಪಿಗೆ ಒಂದು 30 ಎಕರೆ ಅಷ್ಟರಲ್ಲಿ ಗೊಬ್ಬರ ಕೊಟ್ಟಿದ್ದೀವಿ. ಶುಂಠಿಗೂ ಸುಮಾರು ಒಂದು 60 ಎಕರೆ ಗಂಟ ಮಾಡಿಸಿದ್ದೀವಿ ಈ ವರ್ಷ. ನನ್ನ ಕಡೆಯಿಂದ
ಈಗ ಶುಂಠಿಗೆ ಸ್ಟಾರ್ಟಿಂಗಿಂದ ಏನೇನು ಮಾಡಿದ್ದೀರಾ?
ನಾವು ಸ್ಟಾರ್ಟಿಂಗು ಭೂಮಿ ಪವರು, ಪ್ರೋಮೋ
ಹಾಂ.
ಹಾಕಿ ಗುಣಿಗೆ ಹಾಕಿದ್ದು ಫಸ್ಟ್ ಸ್ಟಾರ್ಟಿಂಗು.
ಹ್ಞೂ.
ಇನ್ನು ಅದಾದಮೇಲೆ ಇನ್ನೂ ಒಂದು ಕಳೆ ಔಷಧಿ ಹೊಡೆದಾದ್ಮೇಲೆ ಒಂದು 10-12 ದಿವಸದಲ್ಲಿ ಪ್ರೋಮೋ ಮತ್ತು 20-20 ಮಿಕ್ಸ್ ಮಾಡಿ ಗೊಬ್ಬರ ಉದುರಿಸ್ತೀವಿ.
ಗೊಬ್ಬರ ಓಕೆ.
ಇನ್ನು 1.5 ತಿಂಗಳು, 1.75 ತಿಂಗಳಿಗೆ ಟ್ರೆಂಚಿಂಗ್ ಮಾಡ್ತೀವಿ.
ಹ್ಞೂ.
Nitroking, grow, premium, ST, humic acid
ಸೊ ಇದನ್ನೆಲ್ಲ ಹಾಕಿ ಡ್ರಂಚಿಂಗ್ ಮಾಡ್ತೀರಾ?
ಹಾಕಿ ಡ್ರಂಚಿಂಗ್ ಮಾಡ್ತೀವಿ.
ಸೊ ಡ್ರಂಚಿಂಗ್ ಮಾಡಿ 12-15 ದಿವಸಕ್ಕೆ ಮತ್ತೆ ಗೊಬ್ಬರ ಕೊಡ್ತೀರಾ?
1.5ರಿಂದ 1.75 ತಿಂಗಳಲ್ಲಿ. ಮತ್ತೆ ಗೊಬ್ಬರ ಕೊಡೋಲ್ಲ, ಔಷಧಿ ಹೊಡಿತೀವಿ, ಫ್ರೈ ಮಾಡ್ತೀವಿ.
ಹಾಂ ಹಾಂ, ಸ್ಪ್ರೇ ಮಾಡ್ತೀರಾ? ಸ್ಪ್ರೇ ಏನು ಮಾಡ್ತೀರಾ?
ನೈಟ್ರೋಕಿಂಗು, ಗ್ರೋ, FC powder, gum.
Gum. So ಇದು ಸ್ಪ್ರೇ ಮಾಡಾದ್ಮೇಲೆ ನೆಕ್ಸ್ಟ್ ಮಣ್ಣು ಕೊಡುವಾಗ
ಮಣ್ಣು ಕೊಡುವಾಗ, ಮಣ್ಣು ಕೊಡೋದು ಒಂದು 4 ದಿವಸ ಅನ್ನೋಗೆ ಗೊಬ್ಬರ ಹಾಕ್ತೀವಿ.
ಯಾವ ಗೊಬ್ಬರ ಹಾಕಿದ್ರಿ ಇವಾಗ?
ನಾವು ಪ್ರೋಮೋ ಪಟಾಸು, ಗ್ರೀನ್ ಪ್ಲಾನೆಟ್ ಪ್ರೋಮೋ ಪಟಾಸು, ಮತ್ತು 20-20 19 19, ಆಮೇಲೆ ಜಿಂಕು.
ಹ್ಞೂ.
ಜಿಂಕ್ ಕೊಟ್ಟು ಗ್ರೀನ್ ಪ್ಲಾನೆಟಲ್ಲಿ ಐತೆ, ಆ ಜಿಂಕೆ ಕೊಟ್ಟಿದ್ವಿ.
ಸೊ ಮತ್ತು ಇವಾಗ ಸ್ಪ್ರೇ, ಇವಾಗ ಪೆಸ್ಟೋ ಇಟ್ಟು ನೀಮೆಲ್ಲ ಮಾಡಿದ್ದೀರಾ ಹುಳಗಳಿಗೇನ ನಮ್ಮದೇ?
ನಮ್ಮ ಪೆಸ್ಟೈಟು ಫಸ್ಟ್ ಸ್ಪ್ರೇಗೆ ನೈಟ್ರೋಕಿಂಗು ಗ್ರೋ ಹೇಳಿದ್ವಲ್ಲ, ಹಾಗೆ ಮಾಡಿದ್ದೀವಿ.
ಓಕೆ. ಸೊ ನೀಮ್ ಬೇರೆ ಇವಾಗ.
ಅದಾದಮೇಲೆ ನೀವು ಈಗ ಗೊಬ್ಬರ ಮಡಗಿ 6 ದಿವಸಕ್ಕೆ ನೀಮು ಮತ್ತು 19 ಹಾಲು ಅದು ಗಮ್ಮು ಮಾಡಿದ್ದೀವಿ.
ಓಕೆ, ಹೌದಾ? ಸೊ ಅದಾದಮೇಲೆ ಇವಾಗ ಈಗ ರೀಸೆಂಟಾಗಿ ಈಗ ಲಾಸ್ಟ್ ಈಗ ಈಗೇನು ಮೊನ್ನೆ ಏನೇನು ಡ್ರಂಚಿಂಗ್ ಕೊಟ್ಟಿದ್ದೀರಾ?
ಈಗ ಡ್ರಂಚಿಂಗ್ ಇವಾಗ ಮೊನ್ನೆ ಮಾಡಿದ್ದೀವಿ. ಇದಕ್ಕೆ ನೈಟ್ರೋಕಿಂಗು ಗ್ರೋ, ಒಂದು ಗ್ರೋ ಇಲ್ಲ, ನೈಟ್ರೋಕಿಂಗು, humic acid, premium ST 4 ಕೊಟ್ಟಿದ್ದೀವಿ.
ಹ್ಞೂ. ಹಾಂ, ಇವು ನಾಲ್ಕು ಕೊಟ್ಟಿದ್ದೀರಾ. ಸೊ ಮೊಳೆಗಳು ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ. ಸೊ ಎಲ್ಲ ಈಗ ನೋಡ್ತಿರ್ಬೋದು. ಈಗ ಡ್ರಂಚಿಂಗ್ ಕೊಟ್ಟು ಎಷ್ಟು ದಿನ ಆಗಿದೆ?
4 ದಿನ ಆಗೈತೆ ಅಷ್ಟೆ.
4 ದಿನ ಆಗಿದೆ. ಸೊ ನಮಗೆ ಹೊಸ ಮೊಳೆಗಳೆಲ್ಲ ಆಲ್ರೆಡಿ ಒಂದೊಂದು ಗಿಡದಲ್ಲಿ ನೋಡಿ, ಇದೆಲ್ಲ ಹೊಸ ಮೊಳೆಗಳು ಡ್ರಂಚಿಂಗ್ ಕೊಟ್ಟು 4 ದಿನ ಆಗಿದೆ. ಹೊಸ ಮೊಳೆಗಳು ಬರ್ತಾ ಇರೋಂಥದ್ದು. ಒಂದೊಂದರಲ್ಲಿ 3-4 ಮೊಳೆಗಳು ಬರ್ತಾ ಇದ್ದಾವೆ. ಸೊ ಇವಾಗ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಶೋಕ್ ಸರ್?
ರೈತರಿಗೆ ಹೇಳಕ್ಕೆ ಇಷ್ಟಪಡೋದಂದ್ರೆ ಗ್ರೀನ್ ಪ್ಲಾನೆಟ್ ಮಾಡಿದ್ರೆ ರೋಗನೂ ಅವಾಯ್ಡ್ ಮಾಡ್ಬೋದು. ಅಂಗಡಿ ಔಷಧಿ ನೋಡಿದ್ದೀವಿ, ನಮ್ಮೂರಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಅಂಗಡಿ ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅವ್ರದ್ದು ಆಲ್ರೆಡಿ ರೋಗ ಬಿದ್ದೈತೆ 2.5 ತಿಂಗಳಿಗೆ. ನಮ್ಮದು ಇನ್ನೂ ಎಲ್ಲೂ ಕಾಣೆ, ಒಂದು ಎರಡು ಐತೆ, ಇಲ್ಲ ಅಂತಲ್ಲ, ಒಂದು ಎರಡು ಮಾಮೂಲಿ ಇರ್ತದೆ. ಅವ್ರದ್ದಲ್ಲಿ ಪಟ್ ಪಟನೆ ತಿನ್ಕೊಂಡಿದ್ದಾವೆ ಆಗಲೇ ಆಲ್ರೆಡಿ.
ಸೊ ಇವಾಗ ಈಗ ರೈತರುಗಳು ಆದಷ್ಟು ಇವಾಗ ನಿಮ್ಮ ಭಾಗದಲ್ಲಿ ನೀವು ತುಂಬ ಜನ ರೈತರಿಗೆ ಸೊ ಗ್ರೀನ್ ಪ್ಲಾನೆಟ್ ಬಗ್ಗೆ ತಿಳಿಸಿದ್ದೀರಾ, ಮತ್ತು ಒಳ್ಳೊಳ್ಳೆ ಬೆಳೆಗಳನ್ನ ತೆಗೆಸ್ತಿದ್ದೀರಾ. ಸೊ ಇದೇ ಥರ ಮುಂದುವರಿಸಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಗ್ರೀನ್ ಪ್ಲಾನೆಟ್ ಏನಿದೆ ಮತ್ತು ಜನ್ಮಭೂಮಿ ಉಳಿಸಿ ಅಭಿಯಾನ ಏನಿದೆ, ಸೊ ದೊಡ್ಡ ಮಟ್ಟದಲ್ಲಿ ರೈತರುಗಳಿಗೆ ತಲುಪಲಿ ಅಂತ ಹೇಳ್ತಾ, ಸೊ ಏನು ನಮ್ಮ ಚಾನಲ್ ಏನಿದೆ, ಸೊ ಗ್ರೀನ್ ಪ್ಲಾನೆಟ್ Yashwanth Urs ಅನ್ನೋದೊಂದು ಚಾನಲ್ ಏನಿದೆ, ಅದಕ್ಕೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹಲವಾರು ರಿಸಲ್ಟ್ ವೀಡಿಯೋಸ್ಗಳಿರ್ಬೋದು, ಸೊ ಕೃಷಿ ಬಗ್ಗೆ ಇರ್ಬೋದು, ಪ್ರಾಡಕ್ಟ್ಗಳ ಬಗ್ಗೆ ಇರ್ಬೋದು, ವಿಚಾರಗಳನ್ನ ನಿಮ್ಗೆ ತಿಳಿಸ್ತಾ ಇರ್ತೀವಿ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.